ಹಿಂದಿನ ವಿಡಿಯೋದಲ್ಲಿ ಪೂರ್ವ ಸಿದ್ಧತಾ ಪರೀಕ್ಷೆ 2023ರಲ್ಲಿ ನಡೆದಿರತಕ್ಕಂಥ ಪರೀಕ್ಷೆಯ ಪ್ರಶ್ನೆಗಳನ್ನು ತಗೊಂಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ಈ ವಿಡಿಯೋದಲ್ಲಿ ತಗೊಂಡಿದ್ವಿ. 3 ಪ್ಲಸ್ ರೂಟ್ 2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಕೇಳಿದ್ದಾನೆ. ಇಲ್ಲಿ 3 ಪ್ಲಸ್ ರೂಟ್ 2 ಒಂದು ಅಭಾಗಲಬ್ಧ ಸಂಖ್ಯೆ ಅಂದರೆ ನಾವು 3 ಪ್ಲಸ್ ರೂಟ್ 2 ಅನ್ನು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸೋಣ. ಹಾಗೆಯೇ ಇದನ್ನು ಭಾಗಲಬ್ಧ ಸಂಖ್ಯೆ ಅಂದ ತಕ್ಷಣ ನಮಗೆ 3 plus root 2 is equal to p by q ಅಥವಾ ಎ ಬೈ ಬಿ ಯಾವ್ದು ಬೇಕಾದರೂ ತಗೋಬೋದು. ಇಲ್ಲಿ p comma q belongs to Z, ಹಾಗೆಯೇ q not equal to 0. ಆದಮೇಲೆ root 2 is equal to p by q minus 3 ಆಗುತ್ತೆ. ಅಲ್ಲಿಗೆ root 2 is equal to p 3q minus 3q by q ಅಂದರೆ ಅಲ್ಲಿಗೆ ಪೂರ್ಣಾಂಕಗಳಾಗಿರೋದ್ರಿಂದ ಪಿ ಮತ್ತು ಕ್ಯೂ ಪೂರ್ಣಾಂಕಗಳು ಆಗಿರುವುದರಿಂದ ಏನಾಗುತ್ತೆ, p minus 3q by q ಭಾಗಲಬ್ಧ ಸಂಖ್ಯೆಯಾಗಿದೆ. ಇದು ಭಾಗಲಬ್ಧ ಸಂಖ್ಯೆ ಆದಮೇಲೆ ಬಲ ಎಡಗಡೆ ಭಾಗನೂ ಕೂಡ ನಮಗೆ ಭಾಗಲಬ್ಧ ಸಂಖ್ಯೆ ಆಗುತ್ತೆ. ಅಂತೆಯೇ ರೂಟ್ 2 ಕೂಡ ಭಾಗಲಬ್ಧ ಸಂಖ್ಯೆಯಾಗಿದೆ. ಆದರೆ ಇಲ್ಲಿ ರೂಟ್ 2 ಅಂತಕ್ಕಂಥದ್ದೇನೋ ಭಾಗಲಬ್ಧ ಸಂಖ್ಯೆ ಅಂತ ತಗೊಂಡ್ವಿ, ಆದರೆ ನಮಗೆ ಗೊತ್ತಿರುವಂತೆ ರೂಟ್ 2 ಅಭಾಗಲಬ್ಧ ಸಂಖ್ಯೆ, ಅದರಿಂದ 3 ಪ್ಲಸ್ ರೂಟ್ 2 ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ನೆಕ್ಸ್ಟ್ ಬಂತು, ಇದರಲ್ಲೇ ಚಾಯ್ಸ್ ಇದೆ. ಎರಡು ಸಂಖ್ಯೆಗಳು ಮಾಸ ಮತ್ತು ಲಾಸಗಳು ಕ್ರಮವಾಗಿ 3 ಮತ್ತು 60 ಆಗಿವೆ. ಅದರ ಒಂದು ಸಂಖ್ಯೆ 12 ಆದರೆ ಇನ್ನೊಂದು ಸಂಖ್ಯೆಯನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಒಂದು ಸಂಖ್ಯೆ, ಇದು ಚಾಯ್ಸ್ ಇರ್ತಕ್ಕಂಥದ್ದು, ಎ ಬೆಲೆಯನ್ನು ತಗೊಂಡ್ರೆ 12 ಇದೆ. ಹಾಗೆಯೇ ಎಚ್ ಬೆಲೆ ಮತ್ತು ಎಲ್ ಬೆಲೆ, ಲಾಸ ಮತ್ತು ಮಾಸ, ಮಾಸ 3 ಇದೆ, ಲಾಸ 60 ಇದೆ. ಬಿ ಬೆಲೆ ಕಂಡುಹಿಡ್ಕೋಬೇಕು. ಬಿ ಬೆಲೆ ಕಂಡುಹಿಡಿಯೋದಕ್ಕೆ A into B is equal to H into L. ಅಲ್ಲಿಗೆ ಬಿ ಬೆಲೆ ಬೇಕಿರೋದ್ರಿಂದ H into L by A ಆಗುತ್ತೆ. ಅಲ್ಲಿಗೆ ಎಚ್ ಬೆಲೆ 3, ಎಲ್ ಬೆಲೆ 60, ಎ ಬೆಲೆ 12, 12 ಒಂದಲೇ 12 ಐದಲೇ. ಅಲ್ಲಿಗೆ ಬಿ ಬೆಲೆ 5 ಮೂರಲೆ 15 ಆಗ್ತಕ್ಕಂಥದ್ದು. ಇದು ನಮಗೆ ಬರ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ಕ್ವಶನ್ ತಗೋಣ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಬಿಡಿಸಿ ಅಂತ ಕೊಟ್ಟಿದ್ದಾನೆ. ಇದನ್ನು 1 ಅಂತ ಇಟ್ಕೊಳ್ಳೋಣ, ಇದನ್ನು 2 ಅಂತ ತಗೋಣ. 1 ಮತ್ತು 2ರಿಂದ ಏನಾಗುತ್ತೆ? 2x minus y is equal to 4, ಹಾಗೆಯೇ x plus y is equal to 11. ಅಲ್ಲಿಗೆ ಒಂದರಲ್ಲಿ ಎರಡನ್ನು ಕಳೆದು ಬಿಡೋಣ. ಕಳೆಯುವಂಥ ಅವಶ್ಯಕತೆ ಇಲ್ಲ, ಎರಡೂ ಕೂಡ ನಮಗೆ ಕೂಡಿಬಿಟ್ರೆ ಆಯಿತು. ಯಾಕೆಂದರೆ ಒಂದು ಮೈನಸ್ಸು ಒಂದು ಪ್ಲಸ್ ಇರೋದ್ರಿಂದ 1 ಮತ್ತು 2ರಿಂದ minus y plus y cancel, 2x plus x ಅಂದರೆ 3x, 4 plus 11 15 ಆಯಿತು. ಎಕ್ಸ್ is equal to 15 by 3, 3 ಒಂದಲೇ 3 ಐದಲೇ. ಅಲ್ಲಿಗೆ ಎಕ್ಸ್ ಬೆಲೆ 5 ಆಯಿತು. ಈ 5ನ್ನು ಒಂದರಲ್ಲಿ ಆದೇಶಿಸಿ. ಅವಾಗ ಏನಾಗುತ್ತೆ? 2 into 5 minus y is equal to 4 ಆಯಿತು. 10 minus y is equal to 4, minus y is equal to 4 minus 10, minus y is equal to minus 6 ಆಯಿತು. ಅಲ್ಲಿ ಮೈನಸ್ 6 ಆದರೆ minus minus cancel, y is equal to 6. X ಬೆಲೆ 5, ವೈ ಬೆಲೆ 6. ಇದು ನಮಗೆ ರೇಖಾತ್ಮಕ ಸಮೀಕರಣ. ನೆಕ್ಸ್ಟ್ ಒಂದು 19ರಲ್ಲಿ 2x plus 3y minus 9 is equal to, sorry, minus 8 is equal to 0 ಮತ್ತು ax plus by, 2x plus minus y is equal to minus 8 is equal to 0, ax plus by minus 16 is equal to 0. ಇದರಲ್ಲಿ ಸಮೀಕರಣ ಪ್ರತಿನಿಧಿಸುವ ರೇಖೆಗಳು ಐಕ್ಯಗೊಂಡಿದ್ದರೆ ಎ ಮತ್ತು ಬಿಗಳ ಬೆಲೆಗಳನ್ನು ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಇದನ್ನು ನಾವು ತಗೊಳ್ಳೋದಾದರೆ 19ನೇದು 2x plus 3y minus 8 is equal to 0. A1 2, B1 3, C1 minus 8 ಅಥವಾ 8 ಅಂತ ಇಟ್ಕೋಬೋದು. ಹಾಗೆಯೇ ನೆಕ್ಸ್ಟ್ ಬಂತು ax plus by minus 16 is equal to 0 ಅಂದರೆ ಎ ಒನ್ ಬೆಲೆ ಎ, ಬಿ ಒನ್ ಬೆಲೆ ಬಿ, ಸಿ ಒನ್ ಬೆಲೆ ಮೈನಸ್ 18. ಇಲ್ಲಿ ಐಕ್ಯಗೊಂಡಿರೋದು ಅಂದರೆ a one by a two is equal to b one by b two is equal to c one by c two ಆಗುತ್ತೆ. ಅದನ್ನೇ ಬೆಲೆನ ಇಲ್ಲಿ ಹಾಕೊಳ್ಳೋಣ. A one by a two two by a, b one by b two, b one ಬೆಲೆ three, b is equal to minus 8 minus 18. ಅಲ್ಲಿ ಮೈನಸ್ ಮೈನಸ್ ಕ್ಯಾನ್ಸಲ್ ಆಗುತ್ತೆ. ಎಂಟ ಒಂದಲೇ ಎಂಟೆರಡಲೆ. ಅಲ್ಲಿಗೆ two by a is equal to one by two. A into one a, two into two four, a ಬೆಲೆ ಫೋರ್ ಆಯಿತು. ಹಾಗೆಯೇ three by b is equal to one by two, two into three six, b into one b, b is equal to six. A ಬೆಲೆ ನಾಲ್ಕು, ಬಿ ಬೆಲೆ ಆರು. ಇದು ನಮಗೆ ಬರ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ಕ್ವಶನ್ ತಗೊಳ್ಳೋಣ. ಇದರಲ್ಲಿ 3 7 11 ಈ ಸಮಾಂತರ ಶ್ರೇಣಿಯ 26ನೇ ಪದವನ್ನು ಸೂತ್ರವನ್ನು ಉಪಯೋಗಿಸಿ ಕಂಡು ಹಿಡಿಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಎ ಬೆಲೆ ತ್ರೀ, ಡಿ ಬೆಲೆ a two minus a one, a three minus a two. ಏಳರ ಮೂರು ಕಳೆದ್ರೆ ನಾಲ್ಕು, ಹನ್ನೊಂದರ ಮೂರು ಕಳೆದ್ರೆ, ಹನ್ನೊಂದರ ಏಳು ಕಳೆದ್ರೆ ನಾಲ್ಕು. ಎನ್ ಬೆಲೆ 26. ಸೂತ್ರ ತಗೊಳ್ಳಿ. A n is equal to a plus n minus one into d. A 26, a three, 26 minus one, d ಬೆಲೆ ಫೋರ್. ಅಲ್ಲಿಗೆ ತ್ರೀ ಪ್ಲಸ್ ಇಪ್ಪತ್ತೈದು ನಾಲ್ಕಲೆ ನೂರು, ಹಾಗೆಯೇ ನೂರು ಪ್ಲಸ್ ಮೂರು ಅಂದರೆ 103 ಆಗ್ತಕ್ಕಂಥದ್ದು. ಇದು ಎ 26 ಬೆಲೆ ನಮಗೆ ಸಿಗ್ತಕ್ಕಂಥದ್ದು. ನೆಕ್ಸ್ಟ್ ಬಂತು 21. ಮೂರು ಎಕ್ಸ್ ಸ್ಕ್ವೇರ್ ಮೈನಸ್ ಐದು x plus two is equal to zero ವರ್ಗ ಸಮೀಕರಣದ ಮೂಲಗಳನ್ನು ವರ್ಗ ಸಮೀಕರಣದ ಸೂತ್ರವನ್ನು ಉಪಯೋಗಿಸಿ ಕಂಡು ಹಿಡಿಯಿರಿ ಅಂತ ಕೇಳಿದ್ದಾರೆ. Three x square minus five x plus two is equal to zero. A ಬೆಲೆ ತ್ರೀ, ಬಿ ಬೆಲೆ minus five, c is equal to two. ಸೂತ್ರ ತಗೊಂಡ್ರೆ ಎಕ್ಸ್ ಮೈನಸ್ ಬಿ Minus b square plus or minus b square minus 4 a c by 2 a is equal to minus b ಅಂದರೆ minus of minus 5 plus or minus minus 5 whole square minus 4 into 3 into 2 divide by 2 into 3. ಅಲ್ಲಿಗೆ 5 ಪ್ಲಸ್ ಆರ್ ಮೈನಸ್ ಐದು ಐದು 25, ನಾಲ್ಕು ಮೂರು 12, ಎರಡು 24, ಡಿವೈಡ್ ಬೈ ಎರಡು ಮೂರಲೆ ಆರು, is equal to 5 plus or minus root 1 by 6. 5 plus or minus root 1 ಅಂದರೆ 1 by 6. X is equal to 5 plus 1 by 6. 6 by 6 is equal to 1. X 5 minus 1 by 6, 4 by 6, 2 by 3. ಇದಿಷ್ಟು ಕೂಡ ಈ ಇದರಲ್ಲಿ ಬರ್ತಕ್ಕಂಥದ್ದು. Next question, x square minus 5x plus 6 is equal to 0 ಅಂತಂದೇಳಿ ಕೊಟ್ಟಿದ್ದಾನೆ. ವರ್ಗ ಸಮೀಕರಣದ ಮೂಲಗಳನ್ನು ವರ್ಗಪೂರ್ಣಗೊಳಿಸುವುದರಿಂದ ಬಿಡಿಸಿ ಅಂತಂದೇಳಿ ತಗೊಂಡಿದ್ದಾನೆ. ಇಲ್ಲಿ ವರ್ಗಪೂರ್ಣವನ್ನು ಗೊಳಿಸಬೇಕಾದ್ರೆ ನಾವು ಬೆಲೆಗಳನ್ನು ಮೊದಲನೇದಾಗಿ x square minus 5x plus 6 ಇದೆ, ಅಥವಾ x square minus 5x plus 6 is equal to 0. X square minus 5x is equal to minus 6 ಮಾಡೋಣ. ಹಾಗೆಯೇ ಬಿ ಬೈ ಟೂ ಹೋಲ್ ಸ್ಕ್ವೇರನ್ನು ಎರಡೂ ಕಡೆ ಸೇರಿಸಿ, ಬಿ ಅಂದರೆ ಯಾವುದು? 5 by 2 whole square. X square minus 5x plus 5 by 2 whole square. ಅವಾಗೇನಾಗುತ್ತೆ? Four ಆಗುತ್ತೆ. ಇಲ್ಲಿ ಟೂ ಸ್ಕ್ವೇರ್ ಇದೆ, ಫೈವ್ ಬೈ ಟೂ ಅಂತ ಬಂತು ಅಂದರೆ ಟೂ ಟೂ ಕ್ಯಾನ್ಸಲ್ ಆಗಿ ಮತ್ತು ಫೈವ್ ಉಳ್ಕೊಳ್ಳುತ್ತೆ. Is equal to minus 6 plus 5 by 2 whole square. ಅಲ್ಲಿಗೆ x square minus 5x 5 by 2 whole square ಅಂದರೆ x minus 5 by 2 whole square. ಇಲ್ಲಿಗೇನಾಯಿತು? Minus 6 plus 5 by 2 whole square ಅಂದರೆ 25 ಬೈ ಫೋರ್ ಆಯಿತು. X square minus 5 by 2 whole square is equal to ಆರು ನಾಲ್ಕಲೆ 24 ಪ್ಲಸ್ 25 ಡಿವೈಡ್ ಬೈ ಫೋರ್. ಅಲ್ಲಿಗೆ x minus 5 by 2 whole square is equal to 25ರಲ್ಲಿ 24 ಕಳೆದ್ರೆ ಒಂದು ಬೈ ನಾಲ್ಕು ಆಯಿತು. ಇಲ್ಲಿ x minus 5 by 2 whole square 1 by 4 ಅಂದರೆ ಸ್ಕ್ವೇರ್ ಈ ಕಡೆಗೆ ಹಾಕೋಣ. ಈ ಕಡೆಗೆ ಹಾಕಿದರೆ ನಮಗೆ ಬೆಲೆ X minus 5 by 2 plus or minus root of 1 by 4 ಆಗುತ್ತೆ. X minus 5 by 2 plus or minus ವರ್ಗಮೂಲ 1 ಬೈ 2 ಆಯಿತು. ಎಕ್ಸ್ is equal to ಇದನ್ನು 5 ಬೈ 2 ಅಂತ ತೆಗೆದು 1 ಬೈ 2 ಮಾಡ್ಕೊಳ್ರಿ. Implies 5 plus 1 by 2, 6 by 2 is equal to 3 ಆಯಿತು. ಇನ್ನೊಂದು ಬೆಲೆ 5 minus 1 by 2, 4 by 2 is equal to 2 ಆಯಿತು. 3 ಬೈ 2 ಒಂದು, ಸಾರಿ, 3 1 2 1. ನೆಕ್ಸ್ಟ್ ಬಂತು, ಚಿತ್ರದಲ್ಲಿ ತ್ರಿಭುಜ ABC ಒಂದು ಲಂಬಕೋನ ತ್ರಿಭುಜವಾಗಿದೆ. ಕೆಳಗಿನವುಗಳ ಬೆಲೆ ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಸೈನ್ ಆಲ್ಫಾ ತಗೊಂಡ್ರೆ ಇದು ಪಾರ್ಶ್ವಬಾಹು, ಅಭಿಮುಖ ಬಾಹು, ಇದು ವಿಕರ್ಣ. Sine alpha is equal to ಅಭಿಮುಖ ಬಾಹು ಅಂದರೆ AB, ವಿಕರ್ಣ ಅಂದರೆ AC is equal to 4 by 5. ಇದು ನಮ್ಮ ಬೆಲೆ. ಹಾಗೆಯೇ tan beta is equal to ಇದರ ಆಪೋಸಿಟ್, ಇದು ಅಭಿಮುಖ ಬಾಹು ಆಗುತ್ತೆ, ಇದು ಪಾರ್ಶ್ವಬಾಹು ಆಗುತ್ತೆ. ಆವಾಗ ಅಭಿಮುಖ ಬಾಹು BC by AB is equal to 3 by 4 ಆಗುತ್ತೆ. ಇದಿಷ್ಟು ಬೆಲೆ. ನೆಕ್ಸ್ಟ್ ಬಂತು, ಒಂದು ಪೆಟ್ಟಿಗೆಯಲ್ಲಿ 1ರಿಂದ 20ರವರೆಗಿನ ಸಂಖ್ಯೆಗಳು ನಮೂದಾಗಿರುವ 20 ಬಿಲ್ಲೆಗಳಿವೆ. ಪೆಟ್ಟಿಗೆಯಿಂದ ಒಂದು ಬಿಲ್ಲೆಯನ್ನು ಯಾದೃಚ್ಛಿಕವಾಗಿ ತೆಗೆದಾಗ ಅದರ ಪೂರ್ಣ ಘನ, ಪೂರ್ಣ ಘನ ಅಂದರೆ ಎರಡೇ ಸಿಗೋದು ನಮಗೆ, 1ರಿಂದ 20ರ ತನಕ ಅಂದರೆ n of S is equal to 20. ಹಾಗೆಯೇ ಎ ಬೆಲೆ ಘನ 1 ಮತ್ತು 8 ಅಂದರೆ 2 is equal to n of A ಆಯಿತು. ಅಲ್ಲಿಗೆ P of A is equal to n of A by n of S is equal to 2 by 20 is equal to 1 by 10 ಅಂತಕ್ಕಂಥದ್ದು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ರಚನೆಗಳಿಗೆ ಒಂದು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ನಿಮಗೆ ಈ ರಚನೆಗಳ ಬಗ್ಗೆ ಸಿಗ್ತಕ್ಕಂಥದ್ದು. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.